ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane channel. ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ನೀವು ಆಲ್ರೆಡಿ ಬೈಕ್ ಟ್ಯಾಕ್ಸಿ ಬಗ್ಗೆ ನೀವು ಟೈಟಲ್ ತಮ್ಮಲ್ಲಿ ನೋಡಿರ್ತೀರಾ, ನೋಡ್ಬಿಟ್ಟೆ ಈ ವಿಡಿಯೋಗೆ ಕ್ಲಿಕ್ ಮಾಡಿರ್ತೀರಾ. ಸುಮಾರು ಜನ ಬೆಳಗ್ಗೆಯಿಂದ ನನಗೆ DM ಮಾಡ್ತಾ ಇದ್ರಿ, ಬ್ರೋ ಬೈಕ್ ಟ್ಯಾಕ್ಸಿ ಬಗ್ಗೆ ಅಪ್ಡೇಟ್, ಬೈಕ್ ಟ್ಯಾಕ್ಸಿ ಬಗ್ಗೆ ಅಪ್ಡೇಟ್ ಅಂತ. ನಾನು ಯೋಚನೆ ಮಾಡ್ತಿದ್ದೆ, ಏನಪ್ಪ ಇವತ್ತು ಕೇಳ್ತಿದ್ದಾರೆ ಇವತ್ತು ಅಂತ. ಆಮೇಲೆ ಹೋಗಿ ಚೆಕ್ ಮಾಡಿದ್ಮೇಲೆ ಗೊತ್ತಾಯ್ತು ಇವತ್ತು ಬೈಕ್ ಟ್ಯಾಕ್ಸಿದು ಹಿಯರಿಂಗ್ ಇತ್ತು ಅಂತ. ಅದಾದ್ಮೇಲೆ ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ನ್ಯೂಸ್ ಚಾನೆಲ್ಗಳಲ್ಲಿ ಸುಮಾರು ಕಡೆ ಹೋಗ್ಬಿಟ್ಟು ಚೆಕ್ ಮಾಡಿದೆ, ಏನಾದ್ರು ಬೈಕ್ ಟ್ಯಾಕ್ಸಿ ಬಗ್ಗೆ ಅಪ್ಡೇಟ್ ಸಿಗುತ್ತಾ ಅಂತ. ಎಲ್ಲೂ ಏನೂ ಸಿಗ್ಲಿಲ್ಲ. ಪಬ್ಲಿಕ್ ಅಲ್ಲಿ, ಪಬ್ಲಿಕ್ ಡೊಮೈನ್ ಅಲ್ಲಿ ಎಲ್ಲೂ ಇದ್ರ ಬಗ್ಗೆ ಜಾಸ್ತಿ ಅಪ್ಡೇಟ್ ಸಿಗ್ತಾ ಇಲ್ಲ. ಚಿಕ್ಕ ಪುಟ್ಟ ಅಪ್ಡೇಟ್ ಅಷ್ಟೇ ಸಿಗ್ತಾ ಇರೋದು. ಸೊ ಏನೇ ಅಪ್ಡೇಟ್ ಇದ್ರು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ, ಲೈಕ್ ನೋಡಿ, ನಾನು ವಿಡಿಯೋ ಮಾಡುವಾಗ ಒಂದ್ ಹೇಳ್ಬಿಡ್ತೀನಿ, ಏನೇ ಅಪ್ಡೇಟ್ ಇದ್ರು ಊಹಾ ಪೋಹ ಅಷ್ಟೇ ಇರ್ತದೆ. ಕನ್ಫರ್ಮ್ ಆಗಿ ಏನಾದ್ರು ಇದ್ರೆ ಕನ್ಫರ್ಮ್ ಆಗಿ ಹೇಳ್ತೀವಿ. ಆದ್ರೆ ಏನಾದ್ರು ಒಂದ್ ಚಿಕ್ಕ ಸಾಕ್ಷಿ ಅಥವಾ ಏನೋ ಒಂದ್ ಚಿಕ್ಕ ಅಪ್ಡೇಟ್ ಬಂದಾಗ ಅದನ್ನ ನಾನು ವಿಡಿಯೋ ಮುಖಾಂತರವಾಗಿ ನಿಮ್ಗೆ ತಿಳಿಸಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಅದು ಬಿಟ್ಟು ಕೆಲವರು ಏನೋ ಒಂದಷ್ಟು ಕಳ್ಸಿದ್ರಿ, ಅದು ರಿಯಲ್ ಆಫ್ ಫೇಕ್ ನಂಗೆ ಗೊತ್ತಿರಲಿಲ್ಲ, ಅದಕ್ಕಂತ ನಾನು ಅದ್ರ ಬಗ್ಗೆ ಮಾತಾಡಕ್ಕೂ ಹೋಗಲ್ಲ. ಓಕೆ, ಈಗ ಪಾಯಿಂಟ್ ಬರೋದಾದ್ರೆ ಬೈಕ್ ಟ್ಯಾಕ್ಸಿ ವಿಚಾರವನ್ನ ಇವತ್ತು ಕೋರ್ಟ್ ಅಲ್ಲಿ ಮತ್ತೆ ಏನ್ ಮಾಡಿದೆ ಅಂದ್ರೆ ಮುಂದಕ್ಕೆ ಹಾಕಿದ್ದಾರೆ. ನಿಮ್ಗೆಲ್ಲ ಗೊತ್ತಿರೋದೆ, ಮತ್ತೆ ಮುಂದಕ್ಕೆ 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 ಅಂತ ಹೋಗ್ತಾ ಇರ್ತದೆ. ಈಗ ನೆಕ್ಸ್ಟ್ ಹಿಯರಿಂಗ್ ಡೇಟ್ ಯಾವಾಗಪ್ಪ ಇದೆ ಅಂತಂದ್ರೆ 22 9ನೇ ತಿಂಗಳು 2025. ಈ ಡೇಟ್ ನ ಕೇಳಿದ್ರೆ ನಿಮ್ಗೆ ಏನ್ ಅನಿಸ್ತಿದೆ ಅಂತ ನನಗಂತೂ ಗೊತ್ತಿಲ್ಲ. ಬಟ್ ಆದ್ರೆ ನನಗಂತೂ ಶಾಕ್ ಆಯ್ತು. ಏನಕ್ಕೆ ಅಂತಂದ್ರೆ ಇಷ್ಟು ದಿವಸ ನೀವು ಹಿಯರಿಂಗ್ ಡೇಟ್ಗಳನ್ನ ನೋಡ್ಕೊ ಬರೋದಾದ್ರೆ ಪ್ರತಿ 10 ದಿವಸಕ್ಕೆ ಅಥವಾ 15 ದಿವಸಕ್ಕೆ ಒಂದ್ಸರಿ ಹಿಯರಿಂಗ್ ಡೇಟ್ ನ ಪಾಸ್ ಮಾಡ್ತಾ ಇದ್ರು. ಅಂದ್ರೆ ಇವತ್ತು ಬಂದ್ರೆ ನೆಕ್ಸ್ಟ್ ಇವತ್ತಿಗೆ 15 ದಿವಸಕ್ಕೆ ಪಾಸ್ ಮಾಡ್ತಾ ಇದ್ರು. ಆದ್ರೆ ಈ ಸರಿ ಬರೋಬ್ಬರಿ ಒಂದು ತಿಂಗಳು, ಸರಿನಾ? ಇವಾಗ 20 ಇವತ್ತು ಡೇಟು, ನೆಕ್ಸ್ಟ್ ತಿಂಗಳು 22ಗೆ ಒಂದು ತಿಂಗಳು ಕಾಲ ತಗೊಂಡು ಮುಂದಕ್ಕೆ ಹಾಕಿದ್ದಾರೆ. ಇದರಿಂದ ಏನಿದೆ ಅಂತ ಗೊತ್ತಿಲ್ಲ. ಅಂದ್ರೆ ಲೈಕ್ ಏನಾದ್ರೂ ಒಂದು ಲಾಂಗ್ ಆಗಿ ಇದ್ ಮಾಡಿ ಏನಾದ್ರೂ ಒಂದು ಡಿಸಿಷನ್ ಬರ್ತಾರ ಏನು ಅಂತ ಗೊತ್ತಿಲ್ಲ. ನೋಡೋಣ ಏನ್ ಅಪ್ಡೇಟ್ ಬರುತ್ತೆ ಅಂತ ಕಾದ್ ನೋಡ್ಬೇಕಷ್ಟೇ. ಬಟ್ ಈಗ ನಾವು ಅನ್ಕೊಂತ ಇರೋದು ಏನಾಗುತ್ತೆ ಮುಂದೆ ಗೊತ್ತಿಲ್ಲ ಅಷ್ಟೇ. ಯಾಕಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿತ್ತು ಅಂತಂದ್ರೆ ಆಲ್ಮೋಸ್ಟ್ ನನಗ್ ಗೊತ್ತಿರೋ ಪ್ರಕಾರ, ನಾನ್ ನೋಡ್ತಿರೋ ಪ್ರಕಾರ ಇದ್ರ ಬಗ್ಗೆ ಆಲ್ರೆಡಿ ಜನ ಮರೀತಾ ಇದ್ದಾರೆ. ಈಗ ಒಂದ್ ಕಡೆ ರೈಡರ್ಸುನು ಈ ಕೆಲ್ಸನ ಮರೆತು ಬೇರೆ ಕೆಲ್ಸಗಳಿಗೆ ಅಡ್ಜಸ್ಟ್ ಆಗ್ತಾ ಬರ್ತಾ ಇದಾರೆ. ಸೊ ಅದ್ರಲ್ಲಿ ಒಂದ್ ಅರ್ಧ ಜನ ಆಲ್ರೆಡಿ ಬಿಟ್ಬಿಟ್ಟಿದ್ದಾರೆ. ಓ ಇದು ಬರಲ್ಲ ಇಷ್ಟೇ ಅಂದ್ಬಿಟ್ಟು ಒಂದಷ್ಟು ಜನ ಬಿಟ್ಟು ಬೇರೆ ಬೇರೆ ಕೆಲ್ಸಗಳನ್ನ ನೋಡ್ಕೊಂತಾ ಇದಾರೆ. ಒಂದಷ್ಟು ಜನ ಕಾಯ್ತಾ ಇದ್ದಾರೆ, ಓಕೆನಾ? ಅದಾದ್ಮೇಲೆ ಪಬ್ಲಿಕ್ ಗೆ ಬಂದ್ರೆ ಇನ್ನ ಪಬ್ಲಿಕ್ ಆಲ್ರೆಡಿ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಇದು ಬರುತ್ತಾ ಬರಲ್ವಾ ಅನ್ನೋ ಒಂದು ಗೊಂದಲದಲ್ಲಿ ಅವರು ಬೇರೆ ಬೇರೆ ಟ್ರಾನ್ಸ್ಪೋರ್ಟ್ಗೆ, ಆಟೋಗಾಗಿರ್ಬೋದು, ಮೆಟ್ರೋಗಾಗಿರ್ಬೋದು ಅಥವಾ ಬೇರೆ ಬೇರೆದಕ್ಕೆ ಎಲ್ಲ ಶಿಫ್ಟ್ ಆಗ್ತಾ ಇದಾರೆ. ಸೊ ಪಬ್ಲಿಕ್ ಇದ್ರ ಬಗ್ಗೆ ಅಷ್ಟೊಂದೇನು ತಲೆ ಕೆಡ್ಸ್ಕೊಂತ ಇಲ್ಲ. ಇಲ್ಲಿ ಜಾಸ್ತಿ ತಲೆ ಕೆಡ್ಸ್ಕೊಂತ ಇರೋದಂದ್ರೆ ರೈಡರ್ಸ್. ಯಾಕಂತಂದ್ರೆ ರೈಡರ್ಸ್ಗೆ ಈಗ ಸುಮಾರು ಇದ್ರ ಮೇಲೆ ಡಿಪೆಂಡ್ ಆಗಿದ್ರಲ್ವಾ. ಸೊ ಸಡನ್ ಆಗಿ ಬೇರೆ ಕಡೆ ಹೋಗಕ್ಕೆ ಅಡ್ಜಸ್ಟ್ ಆಗ್ತಾ ಇಲ್ಲ. ಇದು ಬಂದ್ರೆ ಸಾಕು ಅಂತ ಕಾಯ್ದುಕೊಂಡು ಕೂತ್ಕೊಂಡಿರೋದಂದ್ರೆ ಮೊದಲನೇದಾಗಿ ರೈಡರ್ಸ್, ಅದಾದ್ಮೇಲೆ ಆಟೋ ಇವರು ಪಬ್ಲಿಕ್ ಬರ್ತಾರೆ. ಇನ್ನು ಆಟೋ ಡ್ರೈವರ್ಸ್ ವಿಚಾರಕ್ಕೆ ಬಂದ್ರೆ ಅವ್ರಿಗೆ ಈಗ ಇದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ತಿಲ್ಲ. ಯಾಕಂತಂದ್ರೆ ವಾದ ವಿವಾದ ಏನಾಗುತ್ತೆ ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ. ಯಾಕಂದ್ರೆ ಇವಾಗ ಅವ್ರ ಕಡೆ ಇರೋದ್ರಿಂದ ಅವ್ರು ಆರಾಮಾಗಿ ಅವ್ರ ಪಾಡಿಗೆ ಅವ್ರ ಡ್ಯೂಟಿ ಮಾಡ್ಕೊಂಡು ಅವ್ರ ಪಾಡಿಗೆ ಅವ್ರು ಇದ್ದಾರೆ. ಸೊ ಈಗ ನೆಕ್ಸ್ಟ್ ನನಗೆ ಅನಿಸ್ತಾ ಇರೋದು, ಇಷ್ಟು ಲಾಂಗ್ ಡೇಟ್ಗೆ ಹಾಕಿರೋದ್ರಿಂದ ಇನ್ನೂ ಒಂದಷ್ಟು ಜನ ಮರಿತಾರ ಇದನ್ನ ಅನ್ನೋದು ಒಂದು ಅಪ್ಡೇಟ್. ನನಗೊತ್ತಿರೋ ಪ್ರಕಾರ ರೈಡರ್ಸ್ ಅಂತೂ ನನಗೊತ್ತಿರೋ ಪ್ರಕಾರ ಮರೆಯೋದು ಕಮ್ಮಿನೇ. ಬಟ್ ಆದ್ರೆ ಪಬ್ಲಿಕ್ ಇದನ್ನ ಮರಿತಾ ಹೋಗ್ತಾ ಇರ್ತಾರೆ. ಈಗ ಅವಾಗ ಅವಾಗ 15 ದಿವಸಕ್ಕೊಂದು ಹಿಯರಿಂಗ್ ಡೇಟಿಂಗ್ ಇರೋದ್ರಿಂದ ನಾವು ಇದ್ರ ಬಗ್ಗೆ ಮಾತಾಡ್ತಾ ಇದ್ವಿ, ಒಂದಷ್ಟು ಜನ ಇದ್ರ ಬಗ್ಗೆ ಮಾತಾಡ್ತಿದ್ರು. ಈಗ ಒಂದ್ ತಿಂಗಳು ಮುಂದಕ್ಕೆ ಆಗಿರೋದ್ರಿಂದ ನೋಡ್ಬೇಕೇನಾಗುತ್ತೆ ಅಂತ ಗೊತ್ತಿಲ್ಲ, ಮುಂದೆ ಏನಾಗುತ್ತೆ ಅನ್ನೋದ್ರು ಇದ್ರ ಬಗ್ಗೆ ಕಾಯ್ದು ನೋಡ್ಬೇಕು. ಅಂಡ್ ಇನ್ನೊಂದೇನಪ್ಪಾ ಅಂತಂದ್ರೆ, ಮೊನ್ನೆ ಇದ್ರ ಬಗ್ಗೆ ನಿಮ್ಗೆಲ್ಲ ಗೊತ್ತಿದೆ, ವಿಡಿಯೋನು ಹಾಕಿದ್ದೆ, ವಿಧಾನಸೌಧದಲ್ಲಿ ಇದ್ರ ಬಗ್ಗೆ ಚರ್ಚೆ ಆಯ್ತು. ಸೊ ನಾವ್ ಅವಾಗೆಲ್ಲ ಅನ್ಕೊಂಡಿದ್ದೇನಪ್ಪ ಅಂತಂದ್ರೆ, ಏನಾದ್ರೂ ಇದ್ರ ಬಗ್ಗೆ ಇದ್ರ ಕಡೆ ಏನಾದ್ರು ಗಮನ ಕೊಡ್ತಾರೆ, ಇದ್ರ ಕಡೆ ಏನಾದ್ರು ಒಂದು ಡಿಸಿಷನ್ ಬರುತ್ತೆ ಅಂತ. ಬಟ್ ಆದ್ರೆ ನನಗನ್ನಿಸ್ತಾ ಇರೋದು ಈಗ ಅಂದ್ರೆ ಅಲ್ಲಿ ಕ್ಲಿಯರ್ ಆಗಿ ಹೇಳಿದ್ರು ನಮ್ಮ ಸಾರಿಗೆ ಸಚಿವರು, ಕ್ಲಿಯರ್ ಆಗಿ ಮೆನ್ಷನ್ ಮಾಡಿ ಹೇಳಿದ್ರು. ಆ ವಿಡಿಯೋ ನೀವು ನೋಡಿದ್ರೋ ಇಲ್ಲ ಗೊತ್ತಿಲ್ಲ, ಕ್ಲಿಯರ್ ಆಗಿ ಅವ್ರು ಏನ್ ಹೇಳಿದ್ರು ಅಂದ್ರೆ, ಹೈಕೋರ್ಟ್ ಇಂದ ಏನ್ ಡಿಸಿಷನ್ ಬರುತ್ತೆ ಅದನ್ನ ನಾವು ಫಾಲೋ ಮಾಡ್ತೀವಿ, ಅದೇನೇ ಬರ್ಲಿ ಅದನ್ನ ನಾವು ಫಾಲೋ ಮಾಡ್ತೀವಿ ಅಂತ ಕ್ಲಿಯರ್ ಆಗಿ ಅವರಂತೂ ಹೇಳಿದ್ರು. ಈಗ ಹೈಕೋರ್ಟ್ ಇಂದ ಏನ್ ಡಿಸಿಷನ್ ಬರುತ್ತೆ ಅಂತ ನಾವು ಕಾಯ್ತಾ ಇದೀವಿ, ಅದೇನ್ ಬರುತ್ತೆ ಅಂತ ಗೊತ್ತಿಲ್ಲ. ಬಟ್ ಆದ್ರೆ ಹೈಕೋರ್ಟ್ ಅಲ್ಲಿ ಅವ್ರು ಹೇಳ್ತಾ ಇರೋದೇನಪ್ಪ ಅಂದ್ರೆ, ಇದಕ್ಕೆ ಆದಂತ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನ ಸರ್ಕಾರದವ್ರು ತರಬೇಕು, ಸರ್ಕಾರದವ್ರು ಇದನ್ನ ಫಾಲೋ ಅಪ್ ಮಾಡ್ಬೇಕು ಅಂತ ಹೈಕೋರ್ಟ್ ಇಂದ ಆಲ್ರೆಡಿ ಒಂದ್ಸರಿ ಬಂದೈತೆ. ಬಟ್ ಇದನ್ನ ಗೌರ್ಮೆಂಟ್ ಅವರು ಯಾವುದೇ ರೀತಿ ಇದಕ್ಕೆ ಅಂದ್ರೆ ಏನು ಅವ್ರು ಇವ್ರ ಮೇಲೆ ಹಾಕೋದು, ಇವ್ರು ಅವ್ರ ಮೇಲೆ ಹಾಕೋದು, ಈ ತರ ಒಂದು ಪರಿಸ್ಥಿತಿ ಪ್ರೆಸೆಂಟ್ ಸಿಚುವೇಶನ್ ನಡೀತಾ ಇದೆ. ಆದ್ರೆ ನೋಡೋಣ, ಈಗ ನನಗೆ ಈ ಲಾಂಗ್ ಒಂದು ಗ್ಯಾಪ್ಗೆ ಏನು 22ನೇ ನೆಕ್ಸ್ಟ್ ಮಂತ್ 22ನೇ ತಾರೀಕಿಗೆ ಇದನ್ನ ಹಾಕಿದ್ದಾರೆ. ಇದು ನನಗೆ ಯಾಕೋ ಒಂಥರ ಈಗ ಮರ್ತೋಗ್ಲಿ ಅನ್ನೋ ಲೆಕ್ಕಾಚಾರಕ್ಕೆ ಆಗ್ಬಿಡುತ್ತೆ. ಯಾಕಂದ್ರೆ ಈಗ ಏನಾಗುತ್ತೆ ಗೊತ್ತಾ, ಒಂದು ತಿಂಗಳು ಇದ್ರ ಬಗ್ಗೆ ಯಾರು ಚರ್ಚೆ ಮಾಡಲ್ಲ. ಈಗ ನಾನು ಅಷ್ಟೇ, ಈಗ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ಒಂದ್ ಚರ್ಚೆ ಹಾಕಿದೀನಿ, ಅದಾದ್ಮೇಲೆ ಯಾರು ನೋಡಲ್ಲ. ಅದ್ರ ಬಗ್ಗೆ ಏನಾದ್ರು ವಿಡಿಯೋಸ್ ಮಾಡಾಕಿದ್ರೆ ಇನ್ನೊಂದಷ್ಟು ಜನ ಬರ್ತಾರೆ, ನೀನ್ ಬರೀ ವ್ಯೂಸ್ಗೋಸ್ಕರ ವಿಡಿಯೋಸ್ ಮಾಡ್ತೀರಾ ಅಂತೀರಾ. ಸೊ ಈಗ ಏನಾಗುತ್ತೆ, ನಾನಾಗ್ಲಿ ಬೇರೆ ಬೇರೆ ಚಾನಲ್ಸ್ ಅವರಾಗ್ಲಿ ಏನ್ ಮಾಡ್ತಾರೆ, ಇವಾಗ ಒಂದ್ ವಿಡಿಯೋ ಮಾಡ್ತಾರೆ, ಅಪ್ಡೇಟ್ ನ ಕೊಡ್ತಾರೆ, ಸುಮ್ನಾಗ್ಬಿಡ್ತಾರೆ. ಇನ್ನ ಜನನೂ ಅಷ್ಟೇ ಇದ್ರ ಬಗ್ಗೆ ಅಷ್ಟು ಪ್ರಶ್ನೆ ಮಾಡಲ್ಲ. ಇಲ್ಲಿ ನಾವ್ ಯಾವಾಗ ಪ್ರಶ್ನೆ ಮಾಡ್ತೀವಿ, ಯಾವಾಗ ಕೇಳ್ತೀವಿ, ಅಲ್ಲಿವರೆಗೂ ಏನು ಆಗಲ್ಲ. ಇಷ್ಟು ಇದು ನನ್ನ ಅಭಿಪ್ರಾಯ. ಇದು ನಿಮ್ಮ ಅಭಿಪ್ರಾಯ ಏನು ಅಂತ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತೆ ಈ ಸರಿ ನನಗೆ ಅದೇ ನಾನು ಪದೇ ಯೋಚನೆ ಮಾಡ್ತಿರೋದು, ಮತ್ತೆ ಪದೇ ಪದೇ ಹೇಳ್ತಿರೋದು, ಇನ್ನೊಂದ್ಸರಿ ಹೇಳ್ಬಿಡ್ತೀನಿ. 22ನೇ ತಾರೀಕು ನೆಕ್ಸ್ಟ್ ತಿಂಗ್ಳಿಗೆ ಹಾಕಿದ್ದಾರೆ, ಒಂದು ತಿಂಗಳು ಗ್ಯಾಪ್ ಇದೆ. ಒಂದು ತಿಂಗಳು ಕಾಲಾವಕಾಶ ತಗೊಂಡು ಇದ್ರ ಬಗ್ಗೆ ತುಂಬಾ ಏನಾದ್ರು ರಿಸರ್ಚ್ ಮಾಡಿ ಏನಾದ್ರು ಇದಕ್ಕೆ ಒಂದು ಅಂತ್ಯ ತರ್ತಾರ ಏನು ಅಂತ ನೋಡ್ಬೇಕು. ಆಮೇಲೆ ಇನ್ನೊಂದು ಎಕ್ಸಾಂಪಲ್ ಹೇಳೋದಾದ್ರೆ, ಬೇರೆ ರಾಷ್ಟ್ರದಲ್ಲಿ I think Pune, ಸಾರಿ ಮಹಾರಾಷ್ಟ್ರನೋ ಯಾವ್ದೋ ನನಗೆ ಗೊತ್ತಿಲ್ಲ, ಕ್ಲಿಯರ್ ಆಗಿ ನನಗೆ ಗೊತ್ತಿಲ್ಲ. ಬಟ್ ನನಗೆ ಇವತ್ತು ಯಾರೋ ಒಬ್ರು ಕಳ್ಸಿದ್ರು, ಅದನ್ನ ನೋಡಿದೆ ನಾನು. ಅದಕ್ಕೆ ಅವಾಗ ನಾನು ಫಸ್ಟೇ ಹೇಳಿದೆ, ಅದು ಕ್ಲಿಯರ್ ಎಲ್ಲ ಗೊತ್ತಿಲ್ಲ, ಬಟ್ ಬಟ್ ಆದ್ರೂ ಒಂದು ಅಪ್ಡೇಟ್ನ ಹೇಳಿದ್ರೆ, ಬೇರೆ ಒಂದು ಇದ್ರಲ್ಲಿನೂ ಒಂದ್ಸರಿ ಇದೇ ತರ ಬ್ಯಾನ್ ಮಾಡಿ 6 ತಿಂಗಳವರೆಗೂ ಇದೇ ತರ ಒಂದು ಲಾಂಗ್ ಗ್ಯಾಪ್ನ ಒಂದು ಇದನ್ನ ಮಾಡಿ ರಿಸರ್ಚ್ ಮಾಡಿ ಅದು ಬೇಕಾ ಬೇಡ ಅಂದ್ಬಿಟ್ಟು ಮತ್ತೆ ಬೈಕ್ ಟ್ಯಾಕ್ಸಿ ಬಂತು. ಬಂದು ಮತ್ತೆ ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಬಂತು. ಅದ್ರ ಜೊತೆಗೆ ಇಷ್ಟೇ ಕಂಡೀಷನ್ಸ್ ಆಗಿ ಇಷ್ಟೇ ಬೈಕ್ಸ್ ಅಂತ ಒಂದು ಡಿಸಿಷನ್ಗೆ ಕೋರ್ಟ್ ಅವ್ರು ಬಂದ್ರು ಅಂತ. ಆ ತರ ಏನಾದ್ರು ನಮ್ಮ ಇದರಲ್ಲಿ ನಮ್ಮ ಸ್ಟೇಟ್ ಅಲ್ಲೂ ಬಂದ್ರೆ ಚೆನ್ನಾಗಿರ್ತದೆ. ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಾನೆ ಇದ್ದೀರಾ, ಈ ಹೆವಿ ಟ್ರಾಫಿಕ್ ಆಗ್ತಾ ಇದೆ, ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗ್ತದೆ. ಈ ಟ್ರಾಫಿಕ್ ನ ಬಗೆಹರ್ಸಕ್ಕಾದ್ರೂ ದಯವಿಟ್ಟು ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನ, ಒಂದು ಕಂಡೀಷನ್ಸ್ ನ ಒಂದು ಇದು ಮಾಡಿ ತರ್ತಾರೆ ಅನ್ನೋ ಒಂದು ನನ್ನ ಒಂದು ಅಭಿಪ್ರಾಯ. ಬಂದ್ರೆ ಚೆನ್ನಾಗಿರುತ್ತೆ. ಈ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನಾನು ಇನ್ನೊಂದ್ಸರಿ ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ, ಬರ್ಬೇಕು. ಇದಕ್ಕೆ ಆದಂತ ರೂಲ್ಸ್ ರೆಗ್ಯುಲೇಷನ್ಸ್ ಅದ್ರ ಜೊತೆಗೆ ಬರಬೇಕು. ಎಲ್ಲೋ ಬೋರ್ಡ್ ಆಗಿರ್ಬೋದು, ಯೂನಿಫಾರ್ಮ್ ಆಗಿರ್ಬೋದು, ಅದ್ರ ಜೊತೆಗೆ ಬೇರೆ ಏನೇನು ಕಂಡೀಷನ್ಸ್ ಕೆಲವೊಂದು ಇವರು ಈಗ ಬೇರೆ ಬೇರೆ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ಗೆ ಏನೇನು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ, ಅದೇ ತರ ನಮಗೂ ಬೈಕ್ ಟ್ಯಾಕ್ಸಿ ಅಂದ್ರೆ ನಮಗೂ ಮೀನ್ಸ್ ಬೈಕ್ ಟ್ಯಾಕ್ಸಿಗೆ ಬಂದು ಮುಂದೆ ಬಂದ್ರೆ ಚೆನ್ನಾಗಿರುತ್ತೆ ನನ್ನ ಒಂದು ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ. ಮುಂದಿನ ಸೆಕೆಂಡ್ ನಾನು ನಿಮ್ಮ ಪ್ರೀತಿಯ ಶಂಕರ್. ಏನಪ್ಪಾ ಅಂದ್ರೆ ಹೆಚ್ಚಿನ ಮಾಹಿತಿ ನಿಮ್ಗೇನಾದ್ರೂ ಬೈಕ್ ಟ್ಯಾಕ್ಸಿ ಬಗ್ಗೆ ಐಡಿಯಾ ಇದ್ರೆ ಅಥವಾ ಬೈಕ್ ಟ್ಯಾಕ್ಸಿ ಬಗ್ಗೆ ಹೆಚ್ಚಿನ ಮಾಹಿತಿ ಇದ್ರೆ ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ಮೆನ್ಷನ್ ಮಾಡಿ. ಅಂಡ್ ಮುಂದಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಸೊ ನಾನು ಇನ್ನೊಂದೇನ ಹೇಳೋದಕ್ಕೆ ಏನು ಇಷ್ಟಪಡ್ತೀನಿ ಅಂತಂದ್ರೆ, ಇದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ರೆ ಅಥವಾ ಇದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ರೆ ಮಾತ್ರನೇ ಇದು ಉಳಿಯಕ್ಕಾಗೋದು. ಇದನ್ನ ಬಿಟ್ಬಿಟ್ರೆ ಎಲ್ಲರೂ ಸುಮ್ನೆ ಬಿಟ್ಬಿಡ್ತಾರೆ. ಸೊ ದಯವಿಟ್ಟು ಇದ್ರ ಬಗ್ಗೆ ಆದಷ್ಟು ಚರ್ಚೆ ಮಾಡ್ತಾ ಇರೋಣ, ಇದ್ರ ಬಗ್ಗೆ ಆದಷ್ಟು ವಿಡಿಯೋಸ್ ನ ಮಾಡ್ತಾ ಇರೋಣ. ಅದಕ್ಕೋಸ್ಕರ ನಿಮ್ಮ ಅಭಿಪ್ರಾಯ, ಓಕೆನಾ? ಇಲ್ಲಿ ಪ್ರತಿ ಒಬ್ಬರ ಅನಿಸಿಕೆನೂ ನಾನು ತಗೊಂತೀನಿ. ನಿಮ್ಮ ಅನಿಸಿಕೆ ಬೈಕ್ ಟ್ಯಾಕ್ಸಿ ಬಗ್ಗೆ, ನಿಮ್ಗೆ ಬೈಕ್ ಟ್ಯಾಕ್ಸಿ ಬೇಕಾ, ಏನಕ್ಕೆ ಬೇಕು ಅಂತ ದಯವಿಟ್ಟು ನಿಮ್ಗೆ ಇದ್ರ ಬಗ್ಗೆ ಏನ್ ಹೆಚ್ಚಿನ ಮಾಹಿತಿ ಗೊತ್ತು, ಅದು ಇದ್ರ ಬಗ್ಗೆ ಏನೇ ನಿಮ್ಗೆ ಡೀಟೇಲ್ಸ್ ಇದ್ರು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಸೊ ಇಷ್ಟ ಹೇಳ್ತಾ ಬೈ ಫ್ರೆಂಡ್ಸ್.